ಹಲೋ ಗೆಳೆಯರೇ, INFORMATION BROನ ಹೊಸ ವಿಡಿಯೋಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ, ಸುಸ್ವಾಗತ. ಗೆಳೆಯರೇ, ಇವತ್ತು ಸೈನಿಕ್ ಸ್ಕೂಲ್ ಬಿಜಾಪುರಲ್ಲಿ ಕರೆದಿರ್ತಕ್ಕಂಥ ಜಾಬ್ ವೇಕೆನ್ಸಿಗಳ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ನೀಡ್ತಾ ಹೋಗ್ತೇನೆ. ದಯವಿಟ್ಟು ಗೆಳೆಯರೇ, ನೀವು ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಕೆಳಗಡೆ ನಮ್ಮ ಚಾನಲ್ ನೇಮ್ ಪಕ್ಕ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲ ಬೆಲ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಶುರು ಮಾಡೋಣ. ಬನ್ನಿ, ವಿಡಿಯೋ ಶುರು ಮಾಡಿ. ಈ ಕೆಳಗಂಡಂತೆ ಮಾಹಿತಿಯನ್ನು ನೋಡ್ತಾ ಹೋದರೆ, Sainik School Bijapur vacancy notification, organisation name Sainik School Bijapur, post name ಬಂದುಬಿಟ್ಟು 18 ಪೋಸ್ಟ್ಗಳನ್ನ ಇವರು ವೇಕೆನ್ಸಿಯನ್ನು ಕರೆದಿರ್ತಾರೆ. ಜಾಬ್ ಲೊಕೇಶನ್ ಬಂದುಬಿಟ್ಟು ಬಿಜಾಪುರ್, ಕರ್ನಾಟಕದಲ್ಲಿ ಇರುತ್ತೆ. ಪೋಸ್ಟ್ ನೇಮ್ ಬಂದುಬಿಟ್ಟು PGT and TGT. Salary as per norms. ನಾನು ನಿಮಗೆ ನೋಟಿಫಿಕೇಷನ್ ನೋಡಿ ನಿಮಗೆ ಸ್ಯಾಲ್ರಿ ಎಷ್ಟಿರುತ್ತೆ ಅಂತ ತಿಳಿಸ್ತೇನೆ ಮುಂದೆ ಮುಂದೆ. ವಿಡಿಯೋ ಕೊನೆವರೆಗೂ ನೋಡಿ, ನಿಮಗೆ ಅರ್ಥ ಆಗುತ್ತೆ. ಜಾಬ್ ಎಲ್ಲೆಲ್ಲಿ ಎಷ್ಟೆಷ್ಟು ಯಾವ್ಯಾವಕ್ಕೆ ಕರೆದಿರ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. Sainik School Bijapur vacancy and age limit ಡೀಟೇಲ್ಸ್ನ ನೋಡ್ತಾ ಹೋಗೋದಾದರೆ, ಪೋಸ್ಟ್ ನೇಮ್ ಬಂದುಬಿಟ್ಟು PGT, number of post 2 post ಇರುತ್ತೆ. ಏಜ್ ಲಿಮಿಟ್ ಬಂದ್ಬಿಟ್ಟು 21ರಿಂದ 40 ವರ್ಷ ಇದಕ್ಕೆ ಏಜ್ ಲಿಮಿಟ್ ಇರುತ್ತೆ. TGTಗೆ 7 ಪೋಸ್ಟ್ಗಳಿರುತ್ತೆ. ಅದಕ್ಕೆ 21 ವರ್ಷದಿಂದ 35 ವರ್ಷ ಏಜ್ ಲಿಮಿಟ್ ಇರುತ್ತೆ. ಮ್ಯೂಸಿಕ್ ಟೀಚರ್, ಕೌನ್ಸಿಲರ್ ಮತ್ತು ಕ್ರಾಫ್ಟ್ ಇನ್ಸ್ಟ್ರಕ್ಟರ್ ಮತ್ತು ಇದಕ್ಕೆ 21 ವರ್ಷದಿಂದ 35 ವರ್ಷ ಏಜ್ ಲಿಮಿಟ್ ಇರುತ್ತೆ. ಹಾಗೆಯೇ ವಾರ್ಡ್ ಬಾಯ್ಸ್, PEM ಮತ್ತು PT come ಮೆಟ್ರಾನ್ಗೆ ಮತ್ತು ನರ್ಸಿಂಗ್ ಸಿಸ್ಟರ್ಗೆ 18 ವರ್ಷದಿಂದ 50 ವರ್ಷ ಏಜ್ ಲಿಮಿಟ್ ಇರುತ್ತೆ. ಇದಕ್ಕೆ ಮಹಿಳೆಯರು ಮತ್ತು ಪುರುಷರು ಇಬ್ಬರು ಕೂಡ ಅರ್ಜಿನ ಸಲ್ಲಿಸ್ಬೋದಾಗಿದೆ. Sainik School Bijapur educational qualification ಡೀಟೇಲ್ಸ್ನ ನೋಡ್ಕೊಳ್ಳೋದಾದರೆ, as per Sainik School Bijapur official notification, candidate should have complete 10th, diploma, BSc, BEd, degree, graduation, MSc, MEd, SC, post graduation from any of the recognised board of universities. Post ನಿಮಗೆ ಬಂದುಬಿಟ್ಟು PGTಗೆ ಕ್ವಾಲಿಫಿಕೇಷನ್ ಬಂದುಬಿಟ್ಟು ಯಾವ್ಯಾವ್ದು ಇರುತ್ತೆ ಅಂತ ನೋಡ್ಕೊಳ್ಳೋದಾದರೆ, PGTಗೆ BEd degree, MSc, MEd, SC, post graduation ಇರುತ್ತೆ. TGTಗೆ BEd degree graduation ಇರುತ್ತೆ. ಮ್ಯೂಸಿಕ್ ಟೀಚರ್ಗೆ ಡಿಗ್ರಿ ಗ್ರ್ಯಾಜುಯೇಷನ್ ಇರುತ್ತೆ. ಕೌನ್ಸಿಲರ್ಗೆ ಗ್ರ್ಯಾಜುಯೇಷನ್, ಪೋಸ್ಟ್ ಗ್ರ್ಯಾಜುಯೇಷನ್ ಇರುತ್ತೆ. ಕ್ರಾಫ್ಟ್ ಇನ್ಸ್ಟ್ರಕ್ಟರಿಗೆ ಡಿಪ್ಲೊಮಾ ಇರುತ್ತೆ. Ward boy, PEM, PTI cum ಮೆಟ್ರಾನ್ಗೆ 10th ಇರುತ್ತೆ. ನರ್ಸಿಂಗ್ ಸಿಸ್ಟರ್ಗೆ ಡಿಪ್ಲೊಮಾ ಮತ್ತು BSc compulsory ಮುಗಿದಿರಬೇಕು. ಹಾಗೆ ಏಜ್ ಲಿಮಿಟ್ ನೋಡ್ಕೊಳ್ಳೋದಾದರೆ, as per the Bijapur Sainik School notification ಮುಖಾಂತರ ನೋಡ್ಕೊಳ್ಳೋದಾದರೆ, 18 ವರ್ಷದಿಂದ ಮ್ಯಾಕ್ಸಿಮಮ್ 50 ವರ್ಷ ಏಜ್ ಲಿಮಿಟ್ನ ಕೊಟ್ಟಿರ್ತಾರೆ. ಲಾಸ್ಟ್ ಡೇಟ್ ಬಂದುಬಿಟ್ಟು 1/7/2025ಕ್ಕೆ ನಿಮಗೆ 50 ವರ್ಷ ಆಗಿರಬೇಕು. ಅದು ಏಜ್ ರಿಲ್ಯಾಕ್ಸೇಷನ್ ನೋಡೋದಾದರೆ, as per the Sainik School Bijapur norms ನೋಟಿಫಿಕೇಷನಲ್ಲಿ ಯಾವ್ದಿರ್ತದೆ ನೋಡಿ ನಾನು ನಿಮಗೆ ತಿಳಿಸ್ತೇನೆ. How to apply Sainik School Bijapur recruitment PGT and TGT jobs.
ಇದಕ್ಕೆ ಯಾವ ರೀತಿ ಆನ್ಲೈನಲ್ಲಿ ಅರ್ಜಿ ಸಲ್ಲಿಸೋಕ್ಕೆ ಆಗೋದಿಲ್ಲ. ದಯವಿಟ್ಟು ಯಾರಾದರೂ ಅರ್ಜಿ ಸಲ್ಲಿಸೋ ಕ್ಯಾಂಡಿಡೇಟ್ಗಳಿದ್ದರೆ ನೀವು ಸೈನಿಕ್ ಸ್ಕೂಲ್ಗೆ ಹೋಗಿ ನಿಮ್ಮ ದಾಖಲಾತಿಗಳನ್ನ ನೀಡಿ. ಇಂಟರ್ವ್ಯೂ ಮುಖಾಂತರ ಈ ಜಾಬ್ಗೆ ವೇಕೆನ್ಸಿಯನ್ನು ತೊಗೊತಾರೆ ಅಂತ ಮಾಹಿತಿ ಬಂದಿದೆ. ಇನ್ನು ಇಂಪಾರ್ಟೆಂಟ್ ಡೇಟ್ಗಳನ್ನ ನೋಡೋದಾದರೆ, ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು 27-12-2025ಕ್ಕೆ ಇದು ಅರ್ಜಿ ತಗೊಳ್ಳೋಕ್ಕೆ ಶುರು ಮಾಡಿದ್ದಾರೆ. ಲಾಸ್ಟ್ ಡೇಟ್ ಬಂದುಬಿಟ್ಟು ಅಪ್ಲೈ ಆಫ್ಲೈನ್. ಇದು ಆನ್ಲೈನಲ್ಲಿ ಅರ್ಜಿ ಸಲ್ಲಕ್ಕೆ ಯಾವುದೇ ಕಾರಣಕ್ಕೂ ಆನ್ಲೈನಲ್ಲಿ ಅರ್ಜಿ ಹಾಕ್ಲಿಕ್ಕೆ ಆಗೋದಿಲ್ಲ. ನೀವು ಸೈನಿಕ್ ಸ್ಕೂಲ್ಗೆ ಹೋಗಿ ನಿಮ್ಮ ದಾಖಲಾತಿಗಳನ್ನ ತಗೊಂಡು ಅವರು ಪರಿಶೀಲನೆ ಪರಿಶೀಲನೆ ಮಾಡಿ ನಿಮಗೆ ಇಂಟರ್ವ್ಯೂ ಮುಖಾಂತರ ನಿಮ್ಮ ಸೆಲೆಕ್ಟ್ ಮಾಡ್ಕೊತಾರೆ. ಲಾಸ್ಟ್ ಡೇಟ್ ಯಾವುದಪ್ಪ ಅಂತಂದರೆ 16 ಜನವರಿ 2026ರವರೆಗೂ ಲಾಸ್ಟ್ ಡೇಟ್ ಇದೆ. ದಯವಿಟ್ಟು ಯಾರಾದರೂ ಈ ಜಾಬ್ಗಳನ್ನ ತಗೊಬೇಕು ಅಂತ ಇರೋರು ಸೈನಿಕ್ ಸ್ಕೂಲ್ ಬಿಜಾಪುರಲ್ಲಿ, ನೀವು ದಯವಿಟ್ಟು ಸೈನಿಕ್ ಸ್ಕೂಲಿಗೆ ಹೋಗಿ ನಿಮ್ಮ ದಾಖಲಾತಿಗಳನ್ನು ನೀಡಿ. ಇಂಟರ್ವ್ಯೂ ಮುಖಾಂತರ ನಿಮ್ಮನ್ನು ಸೆಲೆಕ್ಷನ್ ಮಾಡ್ಕೊಳ್ತಾರೆ. ನೋಡಿರಿ, ಸ್ಯಾಲರಿ ಬಂದುಬಿಟ್ಟು ನಿಮ್ಮ ಕ್ವಾಲಿಫಿಕೇಷನ್ನ ಮುಖಾಂತರ ಬೇಸಿಸ್ ಮೇಲೆ ನಿಮಗೆ ಸ್ಯಾಲರಿಯನ್ನು ನೀಡ್ತಾರೆ. ನೋಡ್ಕೋಬೋದು ನೀವೇ ಯಾವ ಥರ ಕೊಡ್ತಿದ್ದಾರೆ ಅಂದರೆ, ಇದು ಕ್ಲೀನಾಗಿ ಕಾಣಿಸ್ತಿಲ್ಲ ನೋಟಿಫಿಕೇಷನ್ನು, ಅದಕ್ಕಾಗಿ ಹೇಳ್ತಾ ಇದ್ದೇನೆ. Consolidated salary will be paid based on the qualification, experience. Experience ಮತ್ತು ನಿಮ್ಮ ಕ್ವಾಲಿಫಿಕೇಷನ್ನ ನೋಡಿ ಅವರು ಸ್ಯಾಲರಿಯನ್ನು ಡಿಸೈಡ್ ಮಾಡ್ತಾಯಿದ್ದಾರೆ ಕ್ವಾಲಿಫಿಕೇಷನ್ಗಳಿಗೆ. ದಯವಿಟ್ಟು ಯಾರ್ಯಾರು ಆಸಕ್ತಿ ಉಳ್ಳವರು, ಈ ಜಾಬ್ನ ತೊಗೋಬೇಕು ಅಂತಿರೋರು, ದಯವಿಟ್ಟು ಹೋಗಿ ಇಂಟರ್ವ್ಯೂ ಕೊಟ್ಟು ನೀವು ಈ ಜಾಬ್ನ ತಗೋಬೋದು. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳನ್ನ ನಮ್ಮ ವೀಡಿಯೋಗಳು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಹಾಕ್ತಾ ಇರ್ತೇವೆ. ದಯವಿಟ್ಟು ಯಾರಾದರೂ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಟ್ಯಾಪ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಮುಗಿಸ್ತಾ ಇದ್ದೇನೆ. ಇದೇ ರೀತಿ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ತೊಗೊಂಬರ್ತಾ ಇರ್ತೇನೆ. ಮುಂದೆ ಮುಂದೆ ಇನ್ನೂ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ನಮಸ್ತೆ.